ಪ್ರಧಾನಿ, ಉಪ ಪ್ರಧಾನಿ ಯಾರಾಗಬೇಕು ಎಂಬ ವಿಚಾರದಲ್ಲಿ ನಾಯಕರಿಗೆ ಜಾತಿ ಲೇಪನ ಹಚ್ಚುವುದು ತಪ್ಪು. ಆ ಸಮುದಾಯದಲ್ಲಿನವರಿನ ಪರಿಶಿಷ್ಟ ಜಾತಿ ದಕ್ಷತೆ ನೋಡಿದ್ದಿಲ್ವಾ, ಅವರು ಸಮರ್ಥರು ಅಲ್ವಾ ಎಂದು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಹೇಳುವ ಮೂಲಕ ತಮ್ಮ ತಂದೆ ಹಾಗೂ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಧಾನ ಪಟ್ಟಕ್ಕೆ ಸಮರ್ಥರು ಎಂದು ಪರೋಕ್ಷವಾಗಿ ಸಮರ್ಥಿಸಿಕೊಂಡರು. ಖರ್ಗೆ ಅವರನ್ನ ಇಂಡಿಯಾ ಮೈತ್ರಿಕೂಟ ಪ್ರಧಾನಿ ಅಭ್ಯರ್ಥಿ ಎಂದು ಘೋಷಿಸುವ ಪ್ರಸ್ತಾಪದ ಬಗ್ಗೆ ಬುಧವಾರ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದಂತಹ ಸಚಿವರು ಮಲ್ಲಿಕಾರ್ಜುನ್ ಸಂಗೊಳ್ಗಿ, NKS TV4, Kalaburagi.
ಮಾಡಬೇಕು ಅಂತ ಹೇಳಿದ್ದಾರೆ.
ಅದಕ್ಕೆ ಸ್ಪಷ್ಟವಾದಂತಹ ಉತ್ತರ ಖರ್ಗೆ ಸಾಹೇಬರು ಆಗಲೇ ಕೊಟ್ಟಿದ್ದಾರೆ. ನಮ್ಮ ಮುಂದೆ ಇರೋದು ಆದಷ್ಟು ಸಂಸದರನ್ನ ನಾವು ಆರ್ಸ್ ಕಳಿಸ್ಬೇಕಾಗಿದೆ. ಅದು ನಮ್ಮ ಮೂಲ ಉದ್ದೇಶ ಆಗಿರೋದು ಹೊರತು ಯಾರು PM, ಯಾರು ಬೇರೆ ಡೆಪ್ಟಿ PM ಅದು ಯಾವುದು ಸವಾಲ್ ನಮ್ಮ ಮುಂದೆ ಇಲ್ಲ. ಕಾಂಗ್ರೆಸ್ ಸ್ವಂತ ಬಲದ ಮೇಲೆ 200 250 ಸೀಟ್ ಗೆಲ್ಲೋದು, ಅದ್ರ ಜೊತೆ ಜೊತೆಗೆ ನಮ್ಮ ಮೈತ್ರಿ ಪಕ್ಷದ ಜೊತೆಗೆ ಆದಷ್ಟು ಮಟ್ಟಿಗೆ ಸಂಸದರನ್ನ ಆಯ್ಕೆ ಮಾಡಿ ಸಂಸದ ಪಾರ್ಲಿಮೆಂಟಿಗೆ ಕಳಿಸೋದೇ ನಮ್ಮ ಮುಖ್ಯ ಗುರಿ. ಅದು ಬಿಟ್ಟರೆ ಬೇರೆದೇನಿಲ್ಲ.
ಈಗ ಒಂದು ಅಂದ್ರೆ ಸ್ವಂತ ನಾಯಕರನ್ನ ಆಯ್ಕೆ ಮಾಡೋದ್ರಿಂದ ಹೊಸ ಹುರುಪು ಸಿಗುತ್ತೆ ಅನ್ನುವಂಥ ಲೆಕ್ಕಾಚಾರ
ನೋಡಿ, ಈಗ ಯಾವಾಗಲೂ ಕೂಡ ಒಂದು ಸಮಾಜಕ್ಕೆ ಲೇಪ್ ಹಚ್ತಿರಲ್ಲ.
ಅಲ್ಲ ಅಲ್ಲ, ಹೊರಗಡೆ.
CM ವಿಚಾರ ಬಂದಾಗೂ ಅದೇ ಸಮಾಜಕ್ಕೆ ಲೇಪ್ ಹಚ್ತೀರಾ, PM ವಿಚಾರ ಬಂದಕ್ಕೂ ಅದೇ. ಅದು ತಪ್ಪು. ಏನು ಸಮರ್ಥರಲ್ವಾ? ಈ ಸಮುದಾಯಗಳಲ್ಲಿ ಏನು ಎಫಿಷಿಯನ್ಸಿ ನೋಡೋದೇ ಇಲ್ವಾ? ಬರೀ ಸಮಾಜ ಹೆಸರಲ್ಲೇ ಬರ್ತಾರ? Not correct. ಅದು ಬೇರೆ. ಮೋದಿ ಅವ್ರಿಗೆ ಸ್ಥಾನಮಾನ ಕೊಡ್ಬೇಕಾದ್ರೆ ಅವ್ರ ಜಾತಿ ಕೇಳಲ್ಲ, ಸಮರ್ಥರ ಅಂತ ಹೇಳ್ತೀರಾ? ಅವ್ರು ಎಷ್ಟು ಸಮರ್ಥರಿದ್ದಾರೆ ಅಂತ 10 ವರ್ಷದಿಂದ ನೋಡ್ತಾ ಇದೀವಲ್ಲ.
ಈಗ ಕೋವಿಡ್ ಅಲೆ ಬರುವಂತ ಸಾಧ್ಯತೆ ಇದೆ ಕಲಬುರಗಿ ಮತ್ತು ಯಾವ ರೀತಿಯಾಗಿ ಪ್ರಿಕಾಷನ್ ಏನು?
ಇಲ್ಲ ನೋಡಿ, ಈಗಾಗಲೇ ನಮ್ಮ ರಾಜ್ಯ ಸರ್ಕಾರದಿಂದ ನಮ್ಮ ಆರೋಗ್ಯ ಸಚಿವರು ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಆ ಪ್ರೋಟೋಕಾಲ್ಸ್ ಏನಿದೆ, ಇವತ್ತು KDP ಇದೆ, ಅದನ್ನು ಚರ್ಚೆ ಮಾಡಿ ಜಿಲ್ಲೆನಲ್ಲಿ ಏನೇನು ಕ್ರಮ ತಗೋಬೇಕು ಅದನ್ನು ನಾವು ತಗೋತೀವಿ. ಯಾರು ಆತಂಕ ಪಡೋದು ಬೇಡ ಅಂತ ಈಗಾಗಲೇ ಸರ್ಕಾರ ವತಿಯಿಂದ ಬಂದಿದೆ. ಆದರೆ ಮುಂಜಾಗ್ರತವಾಗಿ ನಾವೇನು ಕ್ರಮ ವಹಿಸ್ಕೋಬೇಕು ಅದನ್ನ ಮಾಡ್ತೀವಿ.
ಅಂದ್ರೆ ಕಳೆದ ಬಾರಿ ಕೆಲವೊಂದಿಷ್ಟು ಯುವಕರು ಇದು ಆಕ್ಸಿಜನ್ ಸಿಕ್ಕಿರಲಿಲ್ಲ, ಆ ಥರದ ವಿಚಾರ.
ನೋಡಿ, ಅವಾಗ ನೋಡಿ ನಾವೇ ಆತಂಕ ಹುಟ್ಸೋದು ಯಾಕೆ, ಸೃಷ್ಟಿ ಮಾಡೋದು ಯಾಕೆ?
ಅಲ್ಲ ಅಲ್ಲ ಸರ್,
ಇದು ಅಷ್ಟು ಗಂಭೀರವಾಗಿಲ್ಲ ಅಂತ ಹೇಳ್ತಾ ಇದ್ರು ಕೂಡ ಹಾಸ್ಪಿಟಲ್ ಏನು ಇದು ಇನ್ಫೆಕ್ಷನ್ ಜಾಸ್ತಿ ಇದೆ, ಹಾಸ್ಪಿಟಲೈಸೇಷನ್ಸ್ ಕಮ್ಮಿ ಆಗ್ತಾ ಇದೆ ಅಂದ್ಬಿಟ್ಟು ಸುದ್ದಿ ಬರ್ತಾ ಇದೆ. ಆದರೆ ಹಂಗಂತ ನಾವು ನಮ್ಮ ಜವಾಬ್ದಾರಿಯನ್ನು ಜಾರ್ಕೊಳಕ್ಕಾಗೋದಿಲ್ಲ.
ಅದು
ಮುಂಜಾಗ್ರತವಾಗಿ ಏನೇ ಕ್ರಮ ತಗೊಂಡ್ರು ಹೆಲ್ತ್ ಪ್ರೋಟೋಕಾಲ್ಸ್ ಏನಿರುತ್ತೆ ಅದನ್ನ ನಾವು ಫಾಲೋ ಮಾಡ್ತೀವಿ.
ಇಲ್ಲಿ ಏನಾದರೂ ಅಧಿಕಾರಿಗಳ ಮತ್ತೆ ರಿವ್ಯೂ ಮೀಟಿಂಗ್ ಮಾಡ್ತೀರಾ ಆರೋಗ್ಯ ಇಲಾಖೆ ಮತ್ತೆ ವೈದ್ಯಕೀಯ ಇಲಾಖೆ?
ಇಲ್ಲೇ ಬರ್ತಾರಲ್ಲ, ಇವತ್ತೇ ಬರ್ತಾರಲ್ಲ,
ಇಲ್ಲ, ಮತ್ತೆ ಮತ್ತೆ ಸಪ್ರೇಟ್ ಆಗಿ.
ಇಲ್ಲ ಫಸ್ಟ್ ಇವತ್ತು ಕೇಳೋಣ ಏನೇನು ನಾ ಮಾಡ್ತಾ ಇದ್ದಾರೆ, ಹೇಗೆ ಹೇಗೆ, ಅವಶ್ಯಕತೆ ಇದ್ರೆ ನಾಳೆ ಮತ್ತೊಮ್ಮೆ ಮಾಡ್ತೀವಿ.
ಎಸ್.